Welcome back to my channel. So guys, first time video ಯಾರು ನೋಡ್ತಾ ಇದ್ದಾರೆ, ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಗೈಸ್ ಬಿಗ್ ಬಾಸ್ ಬಗ್ಗೆ ಇರುವಂಥ ಲೈವ್ ಅಪ್ಡೇಟ್ಸ್ ಮತ್ತು ಅದರ ರಿವ್ಯೂಸ್ ಎಲ್ಲ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್ ಫಸ್ಟ್ ಲೈಕ್ ಮಾಡ್ಕೊಂಡು ಆಮೇಲೆ ವಿಡಿಯೋ ನೋಡೋಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಓಕೆ ಗೈಸ್, ಅಂದರೆ ತಮ್ಮನಲ್ಲಿ ನೋಡಿದ ಹಾಗೆ ನಮ್ಮ ಬಿಗ್ ಬಾಸ್ ಮನೇಲಿ ಒಂದು ಟಾಸ್ಕ್ ನಡೀತಾ ಇತ್ತು ಇವತ್ತು ಲೈವಲ್ಲಿ. ಸೊ ಅದರಲ್ಲಿ ಗೈಸ್ ಅಂದರೆ ಏನಪ್ಪ ಅದು ಮೂರು ಜೋಡಿಗಳನ್ನ ಮಾಡಿದ್ದಾರೆ ಬಿಗ್ ಬಾಸ್ ಅವರು. ಸೊ ನಮ್ಮ ತುಕಾಲಿ ಸಂತೋಷ್ ಅವ್ರನ್ನ ಉಸ್ತುವಾರಿ ಆಗ್ಬಿಟ್ಟು ನಿಲ್ಸಿರ್ತಾರೆ. ಅದಾದಮೇಲೆ ಗೈಸ್ ಮೂರು ಜೋಡಿಗಳು ಯಾರ್ಯಾರು, ಸೊ ಅದರಲ್ಲಿ ವಿನ್ ಆಗಿದ್ದಾರು ಮತ್ತು ಅವ್ರಿಗೆ ಪ್ರೈಸ್ ಮನಿ ಕೂಡ ಇತ್ತಂತೆ ಅದರಲ್ಲಿ, ಅಂದರೆ ಏನಪ್ಪ ಗಿಫ್ಟ್ ಥರ. ಸೊ ಅದು ಯಾರೇ ಸಿಕ್ತು. ಮತ್ತು ಅದೇ ರೀತಿ ಗೈಸ್ ಅಂದರೆ ಅಂದರೆ ಇವತ್ತಿನ ಒಂದು ಶುಕ್ರವಾರದ ಒಂದು ವೋಟಿಂಗ್ ರಿಸಲ್ಟ್ಸ್ ಏನಾಗುತ್ತೆ, ನೀವು ಅಂದರೆ ಗೈಸ್ ನೀವು ಹೋಗ್ಬಿಟ್ಟು ಏನು ಜಿಯೋ ಸಿನಿಮಾದಲ್ಲಿ ವೋಟ್ ಮಾಡ್ತೀರಾ, ಸೊ ಅದರಲ್ಲಿ ಯಾರಿಗೆ ಎಷ್ಟು ಪರ್ಸೆಂಟೇಜ್ ವೋಟ್ಸ್ ಇವತ್ತು ಬಂದು ಅಂದರೆ ಗೈಸ್ ಮೊದಲು ಜೋಡಿ ಬಗ್ಗೆ ಮಾತಾಡೋದಾದರೆ ಗೈಸ್ ಮನೇಲಿ ಟೋಟಲ್ ಬಂದು ಮೂರು ಜೋಡಿಗಳನ್ನ ಮಾಡಿರ್ತಾರೆ. ಮೊದಲನೇ ಜೋಡಿ ಬಂದು ನಮ್ಮ ಸಂಗೀತ ಮತ್ತು ಪ್ರತಾಪ್ ಅವರು. ಸೊ ಎರಡನೇದು ಬಂದು ವರ್ತೂರ್ ಸಂತೋಷ್ ಹಾಗೆ ನಮ್ಮ ಕಾರ್ತಿಕ್ ಮಹೇಶ್ ಅವರು. ಮೂರನೇದು ಬಂದು ನಮ್ರತಾ ಮತ್ತು ವಿನಯ್ ಅವರು. ಸೊ ಗೈಸ್ ಅಂದರೆ ಇವಾಗ ಈ ಒಂದು ಟಾಸ್ಕಲ್ಲಿ ಯಾವ ಜೋಡಿ ವಿನ್ ಆಗಿದೆ ಅಂತಂದರೆ ನಮ್ಮ ನಮ್ರತಾ ಮತ್ತು ವಿನಯ್ ಅವರ ಜೋಡಿ ವಿನ್ ಆಗಿದೆ. ಸೊ ಅದ್ರ ಬಗ್ಗೆ ಕೂಡ ಮಾತಾಡ್ತೇನಂತೆ. ಗೈಸ್ ವೋಟಿಂಗ್ ರಿಸಲ್ಟ್ಸಿಗೆ ಬಂದರೆ ಹೈಯೆಸ್ಟ್ ವೋಟ್ಸ್ ಬಂದಿರೋದು ಬಂದು ನಮ್ಮ ಪ್ರತಾಪ್ ಅವರಿಗೆ. ಸೊ ಗೈಸ್ ಎಷ್ಟಂದರೆ ತರ್ಟಿ ಸೆವೆನ್ ಪರ್ಸೆಂಟ್ ವೋಟ್ಸ್ ಬಂದಿದೆ ಅಂತೆ ಈ ವಾರ ಶುಕ್ರವಾರದ ವೋಟಿಂಗಲ್ಲಿ. ಅದಾದಮೇಲೆ ಕಾರ್ತಿಕ್ ಮಹೇಶ್ ಅವ್ರಿಗೆ ಇಪ್ಪತ್ತಾರು ಪರ್ಸೆಂಟ್ ಬಂದಿದೆ ಅಂತೆ. ಸೊ ಅದಾದಮೇಲೆ ಮತ್ತೆ ನಮ್ಮ ಇವರು ಯಾರಪ್ಪ ನಮ್ಮ ವರ್ತೂರ್ ಸಂತೋಷ್ ಅವ್ರಿಗೆ ಬಂದು seventeen point nine percent vote ಬಂದಿದೆ ಅಂತೆ. ಅದಾದಮೇಲೆ ನಮ್ಮ ವಿನಯ್ ಗೌಡ ಅವರಿಗೆ ಫೋರ್ತ್ ಪ್ಲೇಸಲ್ಲಿದ್ದಾರಂತೆ, ಅವ್ರಿಗೆ ಬಂದು ಫೋರ್ಟೀನ್ ಪಾಯಿಂಟ್ ಒನ್ ಏನೋ ಅಥವಾ ಅದು ಫೋರ್ಟೀನ್ ಪಾಯಿಂಟ್ ಟು ಆ ರೇಂಜಲ್ಲಿ ಬಂದಿದೆ ಅಂತೆ. ಸೊ ಮಿಕ್ಕಿರುವಂಥ ಫೋರ್ ಪಾಯಿಂಟ್ ನೈನ್ ಅಥವಾ ಫೈವ್ ಪರ್ಸೆಂಟ್ ವೋಟ್ಸ್ ಬಂದು ನಮ್ಮ ನಮ್ರತಾ ಗೌಡರಿಗೆ ಬಂದಿದೆ ಅಂತೆ. ಸೊ ಅಂದರೆ ಗೈಸ್ ಇವಾಗ ಡೆಫಿನೆಟ್ಲಿ ಡ್ರೋನ್ ಪ್ರತಾಪ್ ಅವ್ರ ಫ್ಯಾನ್ಸ್ ಮತ್ತು ಕಾರ್ತಿಕ್ ಫ್ಯಾನ್ಸ್ಗೆ ತುಂಬ ಖುಷಿಯಾಗಿರುತ್ತೆ, ಯಾಕಂದರೆ ತುಂಬ ತುಂಬ ವೋಟ್ಸ್ಗಳನ್ನ ಮಾಡಿದ್ದಾರೆ ಅವರು. ಸೊ ಅದೇ ರೀತಿಯಾಗಿ ಇವಾಗ ನಮ್ಮ ಡ್ರೋನ್ ಪ್ರತಾಪ್ ಅವ್ರಿಗೆ ಬಂದು ಎಷ್ಟಪ್ಪ ತರ್ಟಿ ಸೆವೆನ್ ಪರ್ಸೆಂಟ್ ಬಂದಿದೆ. ಸೊ ಕಾರ್ತಿಕ್ ಮಹೇಶ್ ಅವರಿಗೆ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ವೋಟ್ ಬಂದಿದೆ. ಓಕೆ ಗೈಸ್, ಇದಾದಮೇಲೆ ಇವಾಗ ನಮ್ಮ ಟಾಸ್ಕ್ ವಿಚಾರಕ್ಕೆ ಬರೋದಾಯ್ತಂದರೆ ನಿಮ್ಗೆ ಗೊತ್ತಿರ್ಬೋದು, ಅಂದರೆ ತುಂಬ ಅಂದರೆ ತುಂಬ ಟಾಸ್ಕ್ಗಳು ನಡೀತಾ ಇತ್ತು ಇವಾಗ ಲೈವಲ್ಲೂ ಕೂಡ. ಬಟ್ ಅಂದರೆ ಅದರಲ್ಲಿ ವಿನ್ ಆಗಿರೋದು ಬಂದು ನಮ್ಮ ನಮ್ರತಾ ಮತ್ತು ವಿನಯ್ ಅವರು. ಅಂದರೆ ಗೋಸ್ಕರ ಕೊಟ್ಟಿರುವಂಥ ಈ ಟಾಸ್ಕಲ್ಲಿ ಟೋಟಲ್ ಬಂದು ಎರಡು ರೌಂಡ್ಗಳಿರುತ್ತೆ. ಸೊ ಮೊದಲನೇ ರೌಂಡ್ ಯಾವುದಪ್ಪ ಅಂತಂದರೆ ಅಂದರೆ ಒಂದು ಕಾರ್ನ ತೊಗೊಂಬಂದು ನಿಲ್ಲಿಸಿರ್ತಾರಂತೆ. ಸೊ ಅದರದ್ದು ಬಂದು ಕೀ ಓಪನ್ ಮಾಡೋದಿರುತ್ತಂತೆ. ನಿಮ್ಗೆ ಗೊತ್ತಿರ್ಬೋದು, ಇನ್ಫ್ಯಾಕ್ಟ್ ನಮ್ಮ ವರ್ತೂರ್ ಸಂತೋಷ್ ಅವರು ಕೂಡ ಅಂದರೆ ಅವಾಗ ಮೇ ಬಿ ಮೇ ಬಿ ಯಾವಾಗಲೂ ಒಂದು ಟೈಮಲ್ಲಿ ನಾಮಿನೇಷನ್ ಟೈಮಲ್ಲೂ ಕೂಡ ಇದೇ ರೀತಿ ಒಂದು ಕೀ ಓಪನ್ ಮಾಡುವಂಥ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಅಂದರೆ ಮನೆಯಿಂದ ಈಚೆ ಬರುವಂಥ ಸಮಯದಲ್ಲಿ ಯಾರು ಸಿರಿ ಮ್ಯಾಮ್, ಮೈಕಲ್ ಮತ್ತು ನಮ್ಮ ವರ್ತೂರ್ ಸಂತೋಷ್ ಅವರಿದ್ದಾಗ ಅದೇ ರೀತಿ ಒಂದು ಸೇಮ್ ಟಾಸ್ಕನ್ನು ಇವಾಗಲೂ ಕೂಡ ಕೊಟ್ಟಿದ್ದಾರಂತೆ. ಆ ಟಾಸ್ಕಲ್ಲಿ ಬಂದು ವರ್ತೂರ್ ಸಂತೋಷ್ ಅವರೇ ಮೊದಲು ಫಿನಿಶ್ ಮಾಡಿಬಿಟ್ಟು ಅದಾದಮೇಲೆ ಅಂದರೆ ಮೊದಲು ಫಿನಿಶ್ ಮಾಡಿ ಸೊ ಸೆಕೆಂಡ್ ರೌಂಡಿಗೆ ಹೋಗ್ತಾರಂತೆ. ಆಮೇಲೆ ಸೆಕೆಂಡ್ ಫಿನಿಶ್ ಮಾಡಿದವ್ರು ಬಂದು ನಮ್ಮ ಪ್ರ ಇವರು ನಮ್ಮ ಸಂಗೀತ ಅವ್ರ ಟೀಮ್ ಅವರು. ಅದಾದಮೇಲೆ ಮೂರನೇ ಫಿನಿಶ್ ಮಾಡಿದ ಬಂದು ನಮ್ಮ ನಮ್ರತಾ ಅವರ ಟೀಮ್ ಅವರು, ಅಂದರೆ ವಿನಯ್ ಮತ್ತು ನಮ್ರತಾ ಅವರು. ಎಸ್, ಬಟ್ ಸೆಕೆಂಡ್ ರೌಂಡಲ್ಲಿ ಶಾಕಿಂಗ್ ಆಗಿದ್ದೇನಪ್ಪ ಅಂತಂದರೆ ಸೆಕೆಂಡ್ ರೌಂಡ್ ಸೆಕೆಂಡ್ ರೌಂಡಲ್ಲಿ ಸ್ವಲ್ಪ ಏನೋ ಪಜಲ್ಸ್ ಇರುತ್ತಂತೆ. ಸೊ ಆ ಪಜಲ್ಸ್ನ ಅಂದರೆ ಆ ಪಜಲ್ಸ್ನ ಜೋಡಿಸಿದ್ದು ಬಂದು ಮೊದಲನೇದಾಗಿ ನಮ್ಮ ವಿನಯ್ ಮತ್ತು ನಮ್ರತಾ ಅವ್ರ ಟೀಮ್ ಅವರಂತೆ. ಸೊ ಅದರಿಂದನೇ ಅವರು ಕೂಡ ವಿನ್ ಆಗ್ಬಿಟ್ಟು ಅಂದರೆ ಸ್ವಲ್ಪ ಕ್ಯಾಶ್ ಪ್ರೈಸನ್ನು ಕೊಟ್ಟಿದ್ದಾರೆ ಅನ್ಸುತ್ತೆ, ಮೇ ಬಿ ಎಷ್ಟೊಂದು ಐವತ್ತು ಸಾವಿರ ಅಥವಾ ಒಂದು ಲಕ್ಷನೂ ಕೊಟ್ಟಿದ್ದಾರೆ ಅಂತ. ಅಂದರೆ ಕ್ಲಿಯರಾಗಿ ಅಮೌಂಟ್ ಕಾಣಿಸಿಲ್ಲ, ಬಟ್ ಅದು ಅಂದರೆ ಬೋರ್ಡ್ ಎಲ್ಲ ಇರುತ್ತಲ್ವ, ಅದು ಮಾತ್ರ ಕ್ಲಿಯರಾಗಿ ಕಾಣಿಸ್ತಾ ಇತ್ತು ಲೈವಲ್ಲಿ ನೋಡಿದಾಗ. ಅಂದರೆ ತುಂಬ ತುಂಬ ಅಪ್ಡೇಟ್ಸ್ಗಳು ಕೂಡ ಬರ್ತಾ ಇದೆ. ಮತ್ತು ಅದೇ ರೀತಿಯಾಗಿ ಏನು ಇನ್ಸ್ಟಾಗ್ರಾಮಲ್ಲಿ ಕೂಡ ತುಂಬ ಪೋಸ್ಟ್ಗಳು ನೋಡಿದೆ ನಾನು, ಅಂದರೆ ಈ ಒಂದು ಟಾಸ್ಕ್ಗಳ ಬಗ್ಗೆ.
ಅದಾದಮೇಲೆ ಈಗ ಸೆಕೆಂಡಿಗೆ ಬಂದಿದ್ದು ಬಂದು ನಮ್ಮ ಇವರು ಯಾರಪ್ಪ, ನಮ್ಮ ಸಂಗೀತ ಅವರು ಮತ್ತು ಪ್ರತಾಪ್ ಅವರಂತೆ. ಸೊ ಮೂರನೇ ಪ್ಲೇಸಲ್ಲಿ ಬಂದು ಇವರು ವರ್ತೂರ್ ಸಂತೋಷ್ ಅವರು ಮತ್ತು ನಮ್ಮ ಕಾರ್ತಿಕ್ ಮಹೇಶ್ ಅವರು ಇರ್ತಾರಂತೆ. ಯಾಕಂದರೆ ಗೈಸ್, ಅಂದರೆ ವರ್ತೂರ್ ಸಂತೋಷ್ ಟೀಮ್ ಬಂದು ಅಂದರೆ ಗೈಸ್ ಫಸ್ಟ್ ರೌಂಡಲ್ಲಿ ಚೆನ್ನಾಗಿ ಆಟ ಆಡಿದಾರಂತೆ, ಬಟ್ ಸೆಕೆಂಡ್ ರೌಂಡಲ್ಲಿ ತುಂಬ ಅಂದರೆ ತುಂಬ ಸ್ಲೋ ಮಾಡಿದಾರಂತೆ ಆ ಒಂದು ಪಜಲ್ನ ಜೋಡಿಸೋದ್ರಲ್ಲಿ. ಸೊ ಅದರಿಂದಾಗಿ ವಿನಯ್ ಮತ್ತು ನಮ್ರತಾ ಗೌಡರ ಟೀಮ್ ಏನಿತ್ತು ಅವ್ರು ಕೂಡ ವಿನ್ ಆಗ್ಬಿಟ್ಟು, ಅಂದರೆ ಅದು ಒಂದು ಓಚರ್ ಏನು ಬರುತ್ತಲ್ಲ ಸ್ವಲ್ಪ ಕ್ಯಾಶ್ ಮನಿ ಥರ, ಸೊ ಅದನ್ನು ಅವ್ರು ವಿನ್ ಆಗಿದ್ದಾರಂತೆ. ಸಂಗೀತ ಪ್ರತಾಪ್ ಅವರು ಕೂಡ ತುಂಬ ತುಂಬ ಹಾರ್ಡಾಗಿ ಏನಪ್ಪ ಅಂದರೆ ಗೇಮ್ ಆಡಿದ್ರಂತೆ, ಬಟ್ ಇನ್ನೊಂದು ಸ್ವಲ್ಪ ಇದರಲ್ಲೇ ಸೊ ವಿನಯ್ ಗೌಡ ಅವ್ರು ವಿನ್ ಆಗಿಬಿಟ್ಟು ಅಂದರೆ ಅದೊಂದು ಕ್ಯಾಶ್ ಪ್ರೈಸ್ ಏನಿತ್ತು ಅದು ವಿನ್ ಆಗಿದ್ದಾರಂತೆ ಗೈಸ್. ಅದೇ ರೀತಿಯಾಗಿ ಅಂದರೆ ಶುಕ್ರವಾರದ ವೋಟಿಂಗ್ ಪ್ರಕಾರ ನಿಮ್ಗೆ ಅನಿಸುತ್ತೆ ಅಂದರೆ ಈ ವಾರ ಹೈಯೆಸ್ಟ್ ವೋಟ್ಗಳು ಯಾರಿಗೆ ಬರ್ಬೋದು? ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು ಗೈಸ್, ಟೋಟಲ್ ಮನೇಲಿ ಬಂದು ಎಷ್ಟಪ್ಪ ಸ ಎಷ್ಟು ಸೆವೆನ್ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ಇವರು ತುಕಾಲಿ ಸಂತೋಷ್ ಅವರು ಮತ್ತು ಸಂಗೀತ ಅವರು ಅವರಿಬ್ಬರು ಕೂಡ ಆಗಿಲ್ಲ. ಸೊ ಅವರಿಬ್ಬರಿಗೂ ಇವಾಗ ಫಿನಾಲೆ ವಾರಕ್ಕೆ ಡೈರೆಕ್ಟ್ ಎಂಟ್ರಿ ಸಿಕ್ಕಿದೆ. ಸೊ ಮಿಕ್ಕಿಯವರು ಐದು ಜನಗಳಲ್ಲಿ ಡ್ರೋನ್ ಪ್ರತಾಪ್ ಆಯಿತು, ಕಾರ್ತಿಕ್ ಆಯಿತು, ಮತ್ತು ಇವರು ನಮ್ಮ ವಿನಯ್ ಗೌಡ ಆಯಿತು, ನಮ್ರತಾ ಆಯಿತು, ಅದೇ ರೀತಿ ವರ್ತೂರ್ ಸಂತೋಷ್ ಅವರು. ಸೊ ಪ್ರತಾಪ್ ಅವರಿಗೆ ತರ್ಟಿ ಸೆವೆನ್ ಪರ್ಸೆಂಟ್ ವೋಟ್ಸ್ ಅಂತೆ, ಕಾರ್ತಿಕ್ ಮಹೇಶ್ ಅವ್ರಿಗೆ ಬಂದು ಇಪ್ಪತ್ತಾರು ಪರ್ಸೆಂಟ್ ಅಂದರೆ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಅಂತೆ. ನಮ್ಮ ವರ್ತೂರ್ ಸಂತೋಷ್ ಅಣ್ಣ ಅವರಿಗೆ ಅವ್ರಿಗೆ ಬಂದು ಸೆವೆಂಟೀನ್ ಪಾಯಿಂಟ್ ಒನ್ ಅಂತೆ. ಸೊ ಅದೇ ರೀತಿಯಾಗಿ ನಮ್ಮ ಇವರು ವಿನಯ್ ಅವರು ಕೂಡ ಫೋರ್ಟೀನ್ ಪರ್ಸೆಂಟ್ ಅವರು ಬಂದಿದೆ, ಸೊ ಫೋರ್ಟೀನ್ ಪಾಯಿಂಟ್ ಒನ್ ಅಥವಾ ಸಮಥಿಂಗ್ ಆ ಥರ. ಅದಾದಮೇಲೆ ನಮ್ಮ ನಮ್ರತಾ ಗೌಡಗೆ ಫೋರ್ ಪಾಯಿಂಟ್ ನೈನ್ ಅಥವಾ ಫೈವ್ ಪರ್ಸೆಂಟ್ ವೋಟ್ಸ್ ಅಂತೆ. ಸೊ ಗೈಸ್, ಇನ್ನೂ ಯಾರು ವೋಟ್ ಮಾಡಿಲ್ಲ, ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗಳಿಗೆ ಹೋಗ್ಬಿಟ್ಟು ಬೇಗ.